ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಫ್ರೆಂಡ್, ಇವಾಗ ನಾನು ಕಡಲೆಪುರಿ ಅಂದರೆ ಮಂಡಕ್ಕಿ, ನಮ್ಮೂರಲ್ಲೆಲ್ಲ ಮಂಡಕ್ಕಿ ಅಂತೀವಿ, ಮಂಡಕ್ಕಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಮಂಡಕ್ಕಿ ಒಗ್ಗರಣೆ ಅಂದರೆ ಚುರುಮುರಿ ಥರನೇ ಇರುತ್ತೆ, ನಾವು ಮಂಡಕ್ಕಿ ಒಗ್ಗರಣೆ ಅಂತಲೇ ಕರೆಯೋದು. ಅದನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ಇಲ್ಲಿದೆ. ಕಡಲೆಪುರಿ ಒಂದು ಬೌಲಷ್ಟು, ಸ್ವಲ್ಪ ಬೆಲ್ಲ, ಕಡಲೆಕಾಯಿ ಬೀಜ, ಉಪ್ಪು ರುಚಿಗೆ ತಕ್ಕಷ್ಟು, ಎಣ್ಣೆ, ಹುರ್ಗಡ್ಲೆ ಪೌಡ್ರು, ಈರುಳ್ಳಿ, ಸಾಸಿವೆ, ಮೆಣಸಿನ್ಕಾಯಿ ಪುಡಿ, ಹುಣಸೆಹಣ್ಣಿನ ರಸ, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪು, ಕರಿಬೇವು. ಇದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಬಿಸಿ ಆಯಿತು. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡ್ತಾ ಇದೆ. ಕಡಲೆಕಾಯಿ ಬೀಜ ಹಾಕಿದೆ. ಕಡಲೆಕಾಯಿ ಬೀಜ ಹಾಕಿದ್ದೀನಿ. ಇವಾಗ ಕರಿಬೇವು ಹಾಕಬೇಕು. ಅದರಿಂದ ಫಸ್ಟು ಈರುಳ್ಳಿನೇ ಹಾಕ್ತೀನಿ. ಕರಿಬೇವು ಫಸ್ಟ್ ಹಾಕಿದ್ರೆ ಎಲ್ಲ ಕಪ್ಪಗಾಗ್ಬಿಡುತ್ತೆ ಜಾಸ್ತಿ. ಅದಕ್ಕೆ ಉಪ್ಪಿದೆ, ಅದಕ್ಕೆ ನಾನು ಸ್ವಲ್ಪ ಉಪ್ಪು ಇವಾಗ ಹಾಕೊತೀನಿ. ಆಮೇಲೆ ಬೇಕಂದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಹಾಕೋದಿಲ್ಲ. ಉಪ್ಪು ನೋಡಿ ಹಾಕ್ಕೊಬೇಕು. ಕಡಲೆಪುರಿ ಒಂದೊಂದು ಉಪ್ಪಿರುತ್ತೆ, ಮಂಡಕ್ಕಿ ಅಂದರೆ ಒಂದೊಂದು ಸಪ್ಪೆ ಇರುತ್ತೆ. ಇವಾಗ ಕರಿಬೇವು ಹಾಕೊತೀನಿ. ಚೆನ್ನಾಗಿ ಬರುತ್ತಿದೆ ಮಧ್ಯಾಹ್ನ ಟೈಮು ತಿನ್ನೋಕ್ಕೆ, ಟೈಮ್ ಪಾಸಿಗೆ. ಚುರುಮುರಿ ತಿನ್ನಂಗೆ ಆಯಿತು ಅಂದರೆ ಅಂಗಡಿಗೆ ಹೋಗಿ ತೊಗೊಂಬರ್ಬೇಕಂತಿಲ್ಲ, ಮನೆಯಲ್ಲೇ ಸಿಂಪಲಾಗಿ ಮಾಡ್ಕೊಬೋದು. ನಮ್ಮ ಮನೇಲಿ ನಮ್ಮ ಅಪ್ಪಗೆ ಮಂಡಕ್ಕಿ ಅಂದರೆ ಇಷ್ಟ. ಯಾವಾಗ ಕೇಳ್ತಾ ಇರ್ತಾರೆ ಮಂಡಕ್ಕಿ ಮಾಡಿರಿ ಮಂಡಕ್ಕಿ ಮಾಡಿರಿ ಅಂತ. ನಮ್ಮಮ್ಮ ಇದನ್ನೇ ಮಾಡ್ಕೊಡೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಮಂಡಕ್ಕಿ ಒಗ್ಗರಣೆ ಹಾಕ್ರಿ ಅಂತ ಇರ್ತಾರೆ ನಮ್ಮಪ್ಪ. ಅದು ಒಗ್ಗರಣೆ ಅಂದರೆ ಇದು ಚುರುಮುರಿ ಥರನೇ ಬರುತ್ತೆ ಇದು. ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ತೀನಿ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಸಾಕು ಅನಿಸುತ್ತೆ. ಎಲ್ಲ ಚೆನ್ನಾಗಿ ಕರಗಲಿ. ಹುಣಸೆ ರಸ ಹಾಕಿ ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಇವಾಗ ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಮೆಣಸಿನ ಹುಡಿ. ರುಚಿ ಇದು ಖಾರ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಬೇಕೋ ಜಾಸ್ತಿ ಹಾಕ್ಕೊಬೋದು, ಇಲ್ಲ ಸ್ವಲ್ಪ ಹಾಕ್ಬೋದು. ಇವಾಗ ಹುರ್ಗಡ್ಲೆ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ನಾನು, ಸ್ವಲ್ಪ ಹಾಕ್ತೀನಿ ಇದಕ್ಕೆ. ಆಮೇಲೆ ಮಂಡಕ್ಕಿಗೆ ಸೇರಿಸ್ತೀನಿ. ಇದು ಸ್ವಲ್ಪ ಹಾಕಿದ್ದೀನಿ. ಆಯ್ತು, ಇದು ಬೇಗ ಆಗಿಬಿಡುತ್ತೆ. ಅಷ್ಟು ದೂರ ಯಾರು ಚುರುಮುರಿ ತಿನ್ನೋಕೆ ಹೋಗ್ತಾರೆ ಇವಾಗ ನಡ್ಕೊಂಡು ಅಂದರೆ, ಮನೆಯಲ್ಲೇ ಮಾಡುವಂತೆ ಚುರುಮುರಿ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ನಾನು ಮಂಡಕ್ಕಿ ಹಾಕ್ಬಿಡ್ತೀನಿ. ಉಪ್ಪು ನಾನು ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ ಆವಾಗ. ಈ ಕಡಲೆಪುರಿ ಉಪ್ಪು ಉಪ್ಪು ಇದೆ ಸ್ವಲ್ಪ. ಚೆನ್ನಾಗಿ ಬಂತು ನೋಡಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನಾನು ಮೆಣಸಿನ್ಕಾಯಿ ಹಾಕಿಲ್ಲ, ಯಾಕೆಂದರೆ ಅಚ್ಚ ಖಾರದ ಪುಡಿ ಮೆಣಸಿನ ನೋಡಿ ಹಾಕಿದ್ದೀನಿ, ಅದು ಜಾಸ್ತಿ ಖಾರ ಇದೆ ಅದಕ್ಕೆ. ಇವಾಗ ರೆಡಿ ಆಯಿತು ನೋಡಿ. ಎಲ್ಲ ಸರ್ವ್ ಮಾಡ್ತೀನಿ ನಾನು, ಚೆನ್ನಾಗಿ ಬರುತ್ತೆ ನೋಡಿ ಫ್ರೆಂಡ್, ಎಷ್ಟು ಬೇಗ ಆಯಿತು ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಎಲ್ಲರೂ ಮಾಡಿ ನೋಡಬೇಕು, ಸುಮ್ಮನೆ ನೋಡಿ ಬಿಡಬೇಡಿ, ಮಾಡಿ ಟೇಸ್ಟ್ ನೋಡಿ ನಂಗೆ ಹೇಳಬೇಕು. ನಾನು ನೋಡಿರಿ ಏನು ಮಾಡ್ತೀನಿ ಅಂತ. ತಿನ್ನೋ ಟೈಮಿಗೆ ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು. ಮಂಡಕ್ಕಿ ಒಗ್ಗರಣೆ ಅಂದರೆ ಬೇಲ್ಪುರಿನೂ ಅಂತಲೂ ಕರಿಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಮಾಡಿ ನೋಡಿ, ಇಷ್ಟ ಆಗುತ್ತೆ ನಿಮಗೆಲ್ಲ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್. ನಮಸ್ತೆ ಫ್ರೆಂಡ್.